ನಮಸ್ತೆ ಕನ್ನಡಿಗರೇ, ನನ್ನ ಎರಡನೇ ದಿನದ ವಿಡಿಯೋಗೆ ಸ್ವಾಗತ. ಏನಪ್ಪ ಮಾಡಿದೆ ಅಂದರೆ, ನಿನ್ನೆ ಚಾಲೆಂಜ್ ಅಂತೂ ಅಕ್ಸೆಪ್ಟ್ ಮಾಡಿಬಿಟ್ಟೆ. ರಾತ್ರಿ ಊಟ ಮಾಡಬೇಕಿತ್ತಲ್ವಾ, ಸ್ವಲ್ಪ ಕ್ರೇವಿಂಗ್ಸ್ ಇತ್ತಂತ ಬೆಂಡೆಕಾಯಿ ಪಲ್ಯ ಮಾಡಿಕೊಂಡು, ಚಪಾತಿ ಮಾಡಿಕೊಂಡ್ರೆ ಟೈಮ್ ಆಗುತ್ತೆ ಅಂತ ಗೋಧಿ ದೋಸೆ ಮಾಡಿಕೊಂಡು ತಿಂದ್ಬಿಟ್ಟು ಶಿವ ಅಂತೇಳಿ ಮಲ್ಕೊಂಡೆ. ಬೆಳಗ್ಗೆ ನೋಡಿದ್ರೆ ನಮ್ಮ ರಾಜ ಬಂದಿದ್ದ. ರಾಜನಿಗೊಂದು ಹಾಯ್ ಹೇಳಿ, ಇವತ್ತು ಶುಕ್ರವಾರ ಅಲ್ವಾ, ಸ್ನಾನ ಮಾಡಿ ಪೂಜೆ ಮಾಡಿ ಹಾಗೆ ಆಫೀಸಿಗೆ ಹೋಗ್ಬೇಕಿತ್ತಲ್ವ, ಸ್ವಲ್ಪ ರೆಡಿಯಾಗಿ ಹಾಗೆ ಫುಲ್ಲು ಮೂಡ್ ಫುಲ್ಲು ಸ್ವಿಂಗಲ್ಲಿ ರೆಡಿ ಆಗ್ತಾ ಇದ್ದೆ. ಹಾಗೆ ಏನು ಮಾಡೋದು ಇವತ್ತು, ಯಾವ್ಯಾವ ಥರ ಫೋಟೋಸ್ ತೆಗಿಬೇಕು ಅಂತ ಕೂಡ ಯೋಚನೆ ಮಾಡ್ತಾ ಇದ್ದೆ. ಹಾಗೆ ಬ್ರೇಕ್ಫಾಸ್ಟಿಗೆ ಬಾಯ್ಲ್ಡ್ ಎಗ್ ತಿಂದ್ಬಿಟ್ಟು ಹೆಲ್ದಿ ಹಂಗೆ ಹೊರಟಿದ್ದೆ ಆಫೀಸ್ ಕಡೆ. ನೀವು ನೋಡ್ತಿರ್ಬೋದು ಎಷ್ಟು ಶಾಂತವಾಗಿರುತ್ತೆ ನಮ್ಮ ಏರಿಯಾ ಅಂತ. ಹಾಗೆ ಹೋಗ್ತಾ ಇದ್ದೆ. ಈಗ ಇದು ನಮ್ಮ ನಿಯರ್ ಬೈ ಸ್ಟೇಷನ್, ಟ್ಯೂಬ್ ಸ್ಟೇಷನ್ನು. ಇದು ಹೆಸರು ಕಸ್ಟಮ್ ಹೌಸ್ ಅಂತ. ನಮ್ಮ ಟ್ರೈನ್ ನೋಡಿದ್ರೆ ಇನ್ನೂ 4 ನಿಮಿಷ ಇತ್ತು. ವೇಟ್ ಮಾಡ್ತಾ ಮಾಡ್ತಾ ನಮ್ಮ ಟ್ರೈನೇ ಬಂದೋಯ್ತು. ಟ್ರೈನ್ ಏನೋ ಬಂತು, ಬಟ್ ವೀಡಿಯೋಸ್ ಯಾವ ಥರ ಶೂಟ್ ಮಾಡೋದು ಅನ್ನೋದೇ ನನಗೆ ಟೆನ್ಷನ್ನು ಆಯಿತಾ. ಇವತ್ತು ಬೇರೆ ಮಾಡೋಕ್ಕೆ ತುಂಬ ಕೆಲಸ ಇತ್ತು. ಫೈನಲಾಗಿ ನನ್ನ ಆಫೀಸ್ ಸ್ಟೇಷನ್ ಬಂತು. ಹಾಗೆ ಟ್ಯಾಪ್ ಔಟ್ ಮಾಡಿ ಸೀದಾ ಎಕ್ಸಿಟ್ ಆಗಿ ಸೀದಾ ಹಾಗೆ ಆಫೀಸ್ ಕಡೆ ಹೋಗ್ತಾ ಇದ್ದೆ. ನಮ್ಮ ಆಫೀಸೇನು ತುಂಬ ದೂರ ಇಲ್ಲ ಟ್ಯೂಬ್ ಸ್ಟೇಷನಿಂದ, it's just 2 minute walk ಅಷ್ಟೇ. ಹಾಗಾಗಿ ನೀವು ಕೇಳ್ಬೋದು, ಆಫೀಸ್ ತೋರಿಸಲ್ವಾ ಗುರು ಅಂತ. ಆಫೀಸ್ ತೋರ್ಸೋಕ್ಕಾಗಲ್ಲ, because ನಮ್ಮದೊಂದು ಆಡಿಟ್ ಫರ್ಮ್ ಆಗಿರೋದ್ರಿಂದ ಸ್ವಲ್ಪ ಕಾಂಪ್ಲೈನ್ಸ್ ಇಶ್ಯೂ, ಬ್ರ್ಯಾಂಡ್ ಇಶ್ಯೂಗಳಿರುತ್ತೆ. ಹಾಗಾಗಿ ನಾವು ತೋರ್ಸೋಕ್ಕಾಗೋದಿಲ್ಲ ಆಫೀಸ್ನ. ನಾನು ತುಂಬ ಉತ್ಸಾಹದಲ್ಲಿ ಶೂಟ್ ಮಾಡಿದ್ದೆ, ಬಟ್ ಗೊತ್ತಾಯಿತು ಲೇಟರ್ ತೋರ್ಸೋಂಗಿಲ್ಲ ಅಂತ. ಬಟ್ ಸ್ಟಿಲ್ ಇರಲಿ ಅಂತ ಹಾಗೆ ಆಫೀಸ್ನ ಆಚೆ ಬಂದ್ಬಿಟ್ಟು ಒಂದೆರಡು ಹಂಗೆ ಫೋಟೋಸ್ ತೊಗೊಂಡು ನಮ್ಮ ಆಫೀಸ್ನ ಸುತ್ತಮುತ್ತ ಇರೋ ಬಿಲ್ಡಿಂಗ್ನ ಶೂಟ್ ಮಾಡಿದೆ, ನಮ್ಮ ಆಫೀಸ್ನ ಬಿಟ್ಟು. ಹೀಗೆ ನನ್ನ ವೀಡಿಯೋ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you. ನಾಳೆ ನಾ ವೀಡಿಯೋ ಅಂತ ಮತ್ತೆ ಬರ್ತೀನಿ. ಸಿಗುವ.